ಕಾರ್ಯವನ್ನ ನಿರ್ವಹಿಸುವಂತವರು ಇಂಜಿನಿಯರ್ ರಾಜಶೇಖರ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. ಸುಧೀಂದ್ರ ವೆಂಕಟೇಶ್ ಅವರು ನಮ್ಮ PR, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಪ್ರತಿ ಕಾರ್ಯಕ್ರಮನ ಅಷ್ಟು ಅದ್ಭುತವಾಗಿ ಅರೇಂಜ್ ಮಾಡಿ ನೋಡ್ಕೊಳ್ಳುವಂಥ ನಮ್ಮ PR Venkatesh ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮಾರ್ಕೆಟಿಂಗ್ನ ನಡೆಸ್ಕೊಟ್ಟಂತಹ ಶ್ರೀ ನಿರಂಜನ್ ರಾಧಾಕೃಷ್ಣ ಅವ್ರಿಗೂ ಕೂಡ ವೇದಿಕೆಯಲ್ಲಿ ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು ಅನ್ನೋ ಒಂದು ಪ್ರೀತಿಯ ಆಹ್ವಾನ, ದಯವಿಟ್ಟು ಬರಬೇಕು ಶ್ರೀ ನಿರಂಜನ್ ರಾಧಾಕೃಷ್ಣರವರು. ಹಾಗೂ ಪ್ರಚಾರ ನಿರ್ದೇಶಕರಾಗಿರುವಂತಹ ಶ್ರೀ ಎಸ್ Mahesh ಕುಮಾರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. Mahesh ಕುಮಾರ್ ಅವರು ಬಹಳ ಇನ್ನೋವೇಟಿವ್. ಈಗ ಯಾವುದೇ ಪ್ರಚಾರ ಅಂತ ಬಂದ್ರು ಇವ್ರ ಹೆಸರೇ ಕೇಳೋದು ಚಿತ್ರರಂಗದಲ್ಲಿ. Thank you Mahesh sir. ಇನ್ನು ಆ ಕಲೆ ಗುಣರವರು ಪ್ರತಿಯೊಂದು ಆರ್ಟ್ ವಿಷಯ ಬಂದಾಗ ಗುಣ ಅವರ ಕ್ರಿಯೇಟಿವ್ ಗುಣದ ಬಗ್ಗೆ ಮಾತೇ ಇಲ್ಲಪ್ಪ. ಅಷ್ಟು ಅದ್ಭುತವಾದಂತಹ ಸೆಟ್ಗಳನ್ನ ತಯಾರು ಮಾಡಿ Kateraa ನ ನೆಕ್ಸ್ಟ್ ಲೆವೆಲ್ ನಾವು ಅನುಭವಿಸುವ ಹಾಗೆ, ಎಕ್ಸ್ಪೀರಿಯನ್ಸ್ ಮಾಡೋ ಹಾಗೆ ಮಾಡಿದಂಥ ಗುಣ ಅವರಿಗೆ ಧನ್ಯವಾದಗಳು. ಹಾಗೂ ಸಂಭಾಷಣೆಯನ್ನ ಖಡಕ್ಕಾಗಿ ಅಷ್ಟೇ ತಾಕತ್ ಭರಿತ ಸಂಭಾಷಣೆ ಕೊಟ್ಟಂತ ಮಾಸ್ತಿ ಅವರು ವೇದಿಕೆ ಮೇಲೆ ಬರಬೇಕು, ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಪ್ರತಿ ಡೈಲಾಗ್ನಲ್ಲೂ ಒಂದು ತೂಕ ಇತ್ತು, ಒಂದು ಸಂಭ್ರಮ ಇತ್ತು. Thank you Masti ಅವರೇ. ಇನ್ನು ಕಥೆಯನ್ನ ನೀಡಿರುವಂತಹ ಶ್ರೀ ಜಡೇಶ್ ಕೆ ಹಂಪಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಜಡೇಶ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ದಿನಕ್ಕೊಂದು 20-25 ಕಾಲ್ ಬರುತ್ತೆ ಇವ್ರಿಗೆ, ನಮಗೂ ಕತೆ ಬರ್ದು ಕೊಡಿ ಸರ್ ಅಂತ. Most happening story writer Jadesh sir, thank you so much ಇಷ್ಟು ಅದ್ಭುತವಾದಂತಹ ಕಥೆಯನ್ನು ಕೊಟ್ಟಿದ್ದಕ್ಕೆ. ಸಂಕಲನವನ್ನ ಮಾಡಿರುವಂತಹ ಶ್ರೀ ಕೆ.ಎಂ. ಪ್ರಕಾಶ್ ಅವರಿಗೆ ಈಗ ನೆನಪಿನ ಕಾಣಿಕೆಯನ್ನ ನೀಡುವಂತಹ ಸಮಯ. ಲೆಜೆಂಡರಿ ಎಡಿಟರ್, ಎಲ್ಲ ಅದ್ಭುತವಾದ ಸಿನಿಮಾಗಳಲ್ಲಿ ಬೇಕು ಬೇಡ ಅನ್ನೋದಕ್ಕೆ ಕತ್ರಿ ಹಾಕುವಂತ ನಮ್ಮ ಹೆಮ್ಮೆಯ ಸಂಕಲನಕಾರ ಶ್ರೀ ಕೆ.ಎಂ. ಪ್ರಕಾಶ್ ಸರ್, ಧನ್ಯವಾದಗಳು. ಇನ್ನು ವೇದಿಕೆಗೆ ರಘು ಹೊಂಡಕೇರಿ ಅವರು ಆಗಮಿಸಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ತಮ್ಮ ಪಾತ್ರದ ಮೂಲಕ ಪ್ರೇಕ್ಷಕರನ್ನ ರಂಜಿಸಿರುವಂತಹ ರಘು ಅವರಿಗೆ ಒಂದ್ ಜೋರ ಚಪ್ಪಾಳೆ ಹಾಗೂ ವೇದಿಕೆಗೆ ಬಂದು ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಇನ್ ಸಿನಿಮಾದಲ್ಲಿ ಒಬ್ರು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಆಗಿ ಬಹಳ ಚಂದವಾಗಿ ಅಭಿನಯವನ್ನ ಮಾಡಿರುವಂತ ಶ್ವೇತಾ ಆರ್ ಪ್ರಸಾದ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಆತ್ಮೀಯವಾದ ಸ್ವಾಗತ ಹಾಗೂ Kateraa ಚಿತ್ರತಂಡದ ಕಡೆಯಿಂದ ಶ್ವೇತಾ ಆರ್ ಪ್ರಸಾದ್ ರವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇನ್ನು ಬಿರಾದರ್ ಸರ್ ಅವರ ಅಭಿನಯ ಎಲ್ಲರನ್ನ ಮೂಕ ವಿಸ್ಮಿತ ಮಾಡಿತು ಸಿನಿಮಾದಲ್ಲಿ. ಆ ಪಾತ್ರಕ್ಕೊಂದು ಚಪ್ಪಾಳೆ ಹಾಗೂ ಬಿರಾದರ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು ಅಂತ ವಿನಂತಿಸ್ಕೊತಾ ಇದೀವಿ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ ಚೊಕ್ಕ ಅವರಿಗೆ. ಇನ್ನು Kateraa ನ ತಾಯಿಗೆ ಒಂದು ಎಕ್ಸ್ಟ್ರಾ ಪ್ರೀತಿ, ಪದ್ಮಾವಾಸಂತಿ ಮೇಡಮ್ ಅವರು ದಯವಿಟ್ಟು.